ಅರುಣ್ ಕುಮಾರ್ ಹಬ್ಬು ಅವರೇ, ನಮಸ್ಕಾರ.
ನಮಸ್ಕಾರ.
ಈಗ ನಿಮ್ಮ ಪತ್ರಕರ್ತರಾಗಿ ನಿಮಗೆ ಜೀವನದಲ್ಲಿ ಥ್ರಿಲ್ಲಿಂಗು, ಸುಖ ಸಂತೋಷ ಸಿಕ್ತು, ಅಥವಾ ನೀವು ಲೆಕ್ಚರ್ ಆಗಿದ್ರಲ್ಲ ಅದರಲ್ಲಿ ನಿಮಗೆ ಸುಖ ಸಂತೋಷ ಸಿಕ್ತು, ಯಾವುದರಲ್ಲಿ ನಿಮಗೆ ಸಂತೋಷ ಆಯ್ತು ಸರ್?
ಇದು ಎರಡು ರೀತಿ ಇದೆ.
ಹ್ಞೂ
ಉಪನ್ಯಾಸಕನಾಗಿ ವಿದ್ಯಾರ್ಥಿಗಳ ಜೊತೆಗೆ ಪರಸ್ಪರ ಚರ್ಚೆ ಸಂವಾದಗಳನ್ನು ಮಾಡೋದ್ರಿಂದ ಸಿಗುವಂಥ ಸುಖವೇ ಬೇರೆ.
ಹ್ಞೂ
ಇದು ನಾವು ಜ್ಞಾನವನ್ನು ಅಷ್ಟೇ ಹಂಚ್ತೀವಿ, ವಿದ್ಯಾರ್ಥಿಗಳು ಸಿಗ ಇದು ಬಹಳ ಲಿಮಿಟೆಡ್ ಆಗಿರುತ್ತೆ.
ಹ್ಞೂ ಹ್ಞೂ
ಆದರೆ ಪತ್ರಕರ್ತನಾಗಿ ನಾವು ಎಲ್ಲ ಪಾತ್ರವನ್ನು ನಿರ್ವಹಿಸಬೇಕಾಗುತ್ತೆ.
ಹ್ಞೂ ಹ್ಞೂ
ವರದಿಗಾರ ವರದಿ ಮಾಡಬೇಕು.
ಹ್ಞೂ
ಮಾಡುವಾಗ ನಾವು ನನ್ನ ಜ್ಞಾನವನ್ನು ಹೆಚ್ಚಿಸ್ಕೊಳ್ಬೇಕು ಮೊದಲನೇದಾಗಿ.
ಹ್ಞೂ
ನಾನು ಏನು ಬರೆದಿದ್ದೆ ಅಂದರೆ ಜನರಿಗೆ ಹಂಚಬೇಕು.
ಹ್ಞೂ
ಅಂದರೆ ಇಲ್ಲಿ ಶಿಕ್ಷಕನ ಪಾತ್ರನೂ ಆಗಿರುತ್ತೆ, ಇದರಲ್ಲಿ ಹಂಚ್ತಾ ಇರ್ತೇವೆ.
ಹ್ಞೂ ಹ್ಞೂ
ಸೊ ಜ್ಞಾನವನ್ನು ಗಳಿಸಿ ಜ್ಞಾನವನ್ನು ಹಂಚುವ ಕೆಲಸ ಪತ್ರಿಕೆ ಪತ್ರಿಕೆ ಮಾಡುತ್ತೆ.
ಹ್ಞೂ
ಅದು ಬಹಳ ಸಂತೋಷ ಕೊಟ್ಟಂಥದ್ದು ನನಗೆ, ಅತ್ಯಂತ ತೃಪ್ತಿ ಕೊಟ್ಟಂಥ ವೃತ್ತಿ ಇದು.
ಪತ್ರಕರ್ತರ ವೃತ್ತಿನೇ ನಿಮ್ಗೆ ಸಂತೋಷ
ಅತ್ಯಂತ ಸಂತೋಷ ಕೊಡುತ್ತೆ. ಆದರೆ ಪತ್ರಿಕೆ ಪತ್ರಿಕಾಕರ್ತನಾಗಿ ಒಂದು ಸಮಸ್ಯೆ ಏನಂತಂದರೆ, ಆರ್ಥಿಕವಾಗಿ ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದರೆ ಆರ್ಥಿಕವಾಗಿ ಯಾರೂ ಉದ್ಧಾರ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ನಿವೃತ್ತಿಯಾದಾಗ ನನ್ನ ಸ್ಯಾಲ್ರಿ ಹದಿನೇಳು ಸಾವಿರ, ಎರಡು ಸಾವಿರದ ಎಂಟರಲ್ಲಿ.
ಹ್ಞೂ ಹ್ಞೂ
ಹದಿನೇಳು ಸಾವಿರದಲ್ಲಿ ಜೀವನ ಹೇಗೆ ಆಗೋ ಸಾಕಷ್ಟು ಬೆಲೆ ಏರಿಕೆ ಆಗಿಬಿಟ್ಟಿತ್ತಲ್ಲ.
ಹ್ಞೂ
ಹದಿನೇಳು ಸಾವಿರದಲ್ಲಿ ಜೀವನ ಮಾಡೋದು ಹೇಗೆ ಅಂತ.
ಹ್ಞೂ
ಆರಂಭದಲ್ಲಿ ಎಪ್ಪತ್ತೈದು ರೂಪಾಯಿ, ನಾನು ರಿಟೈರ್ ಆಗುವಾಗ ಹದಿನೇಳು ಸಾವಿರ.
ಹ್ಞೂ ಹ್ಞೂ ಹ್ಞೂ
ಇದು ಇಷ್ಟು ನನ್ನ ಅಂದರೆ ಆರ್ಥಿಕವಾಗಿ ನಾನು ಏನೂ ಮಾಡ್ಕೊಂಡಿಲ್ಲ.
ಹ್ಞೂ
ಅದಕ್ಕೆ ನನ್ನ ಬದ್ಧತೆ, ನಾನು ನನ್ನ ಹೊಗಳ್ಕೊಳ್ಳುವುದು ನನ್ನ ಪ್ರಾಮಾಣಿಕತೆ ಕಾರಣ.
ಹ್ಞೂ ಹ್ಞೂ
ಇದರಿಂದ ಏನಾಯಿತು ಕೇಳಿದರೆ, ಪ್ರತಿಯೊಂದು ವಲಯದಲ್ಲಿ, ರಾಜಕೀಯ ವಲಯದಲ್ಲೂ ಕೂಡ ನಾನು ಒಳ್ಳೆಯ ಗೌರವವನ್ನು ಸಂಪಾದಿಸಿದೆ.
ಹ್ಞೂ
ಯಾರು ನನ್ನನ್ನು ಹೀಗೆ ಇಡುವಂಥ ಕೆಲಸ ಎಲ್ಲೂ ಬರಲಿಲ್ಲ.
ಹ್ಞೂ
ಇವತ್ತು ಕೂಡ ಪ್ರತಿ ರಾಜಕಾರಣಿ ನನ್ನನ್ನು ಪರಿ ನನ್ನ ಪರಿಚಯವಿದ್ದ ಪ್ರತಿ ರಾಜಕಾರಣಿ ನನಗೆ ಗೌರವ ಕೊಡ್ತಾರೆ.
ಹ್ಞೂ ಹ್ಞೂ
ಇದು ಒಂದು ಅಡ್ವಾಂಟೇಜ್ ನನಗೆ.
ಹ್ಞೂ
ಎರಡನೇ ಅಡ್ವಾಂಟೇಜ್ ನನಗೆ ಸಾಮಾಜಿಕವಾಗಿ ಇಡೀ ರಾಜ್ಯದಲ್ಲಿ ನನಗೆ ಸಾಕಷ್ಟು ಹೆಸರು ಬಂತು ನನ್ನ ಲೇಖನಗಳೇನು ಮಾಡಿದ್ದು.
ಹ್ಞೂ ಹ್ಞೂ
ನಾನು ಈ ಆ್ಯಕ್ಟಿವ್ ಪತ್ರಕ ಅಂದರೆ ಈ ಸಕ್ರಿಯ ಪತ್ರಕರ್ತನಿಂದ ಇದಾದ ನಿವೃತ್ತಿ ಆದರೂ ಕೂಡ ಯು ಎನ್ ಐದವರು ಐದು ವರ್ಷಗಳ ಕಾಲ ನನಗೆ ರಿಪೋರ್ಟರ್ ತೊಗೊಂಡ್ರು.
ಹ್ಞೂ ಹ್ಞೂ
ನಿವೃತ್ತಿ ಆದ ನಂತರ ಐದು ವರ್ಷಗಳ ಕಾಲ ಯು ಎನ್ ಐದವರು ಮಾಡಿದರು.
ಹ್ಞೂ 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 ಹ್ಞೂ
ಅವಾಗಂತ ಆ್ಯಕ್ಟಿವ್ ಇರಲಿಲ್ಲ, ಮಾಡ್ತಾ ಇದ್ವಿ ಅದು.
ಹ್ಞೂ ಹ್ಞೂ
ಇಷ್ಟು ಅಂದರೆ ಹಾಗೆ ನೋಡ್ಲಿಕ್ಕೆ ಹೋದರೆ ಟೋಟಲಿ ನನ್ನ ಪತ್ರಕರ್ತರ ಜೀವನ ಮೂವತ್ತೈದು ವರ್ಷ.
ಹ್ಞೂ
ನಂತರ ಏನಾಯಿತು ಕೇಳಿದ್ರೆ, ನನಗೆ ಈ ಉಪನ್ಯಾಸಕ ವೃತ್ತಿ ನನಗೆ ಬಹಳ ಆಕರ್ಷಣೆ ಮಾಡ್ತಾ ಇತ್ತು.
ಹ್ಞೂ ಹ್ಞೂ
ರಿಟೈರ್ಡ್ ಆದ ತಕ್ಷಣ ನನಗೆ ಕೆ ಎಲ್ ಇ ಸಂಸ್ಥೆಯ ಕಾಲೇಜ್ ಇನ್ಸ್ಟಿಟ್ಯೂಟ್ ಕಾಲೇಜಿನ ಒಂದು ಆಹ್ವಾನ ಬಂತು.
ಹ್ಞೂ
ನಾವು ಜರ್ನಲಿಸಮ್ ಡಿಪಾರ್ಟ್ಮೆಂಟ್ ಆರಂಭ ಮಾಡೋಕೆ ಮಾಡಿದ್ದೀವಿ, ನೀವು ಯಾಕೆ ಲೆಕ್ಚರರ್ ಆಗಿ ಬರಬಾರ್ದು ಅಂತ, ಅತಿಥಿ ಲೆಕ್ಚರರ್ ಆಗಿ.
ಹ್ಞೂ ಹ್ಞೂ ಹ್ಞೂ
ನಾನು ಒಪ್ಕೊಂಡ್ಬಿಟ್ಟೆ ಇಮಿಡಿಯೇಟ್ಲಿ.
ಹ್ಮ್
ಅಲ್ಲಿ ಹೋಗಿ ಹೊಸದಾಗಿ ಆ ಇಲ್ಲ ವಿಭಾಗವನ್ನು ಆರಂಭ ಮಾಡಿ ಅಲ್ಲಿ ನಾನು ಒಂದು ಘನತೆ ತಂದುಕೊಟ್ಟೆ.
ಹ್ಮ್. ಹ್ಮ್ ಹ್ಮ್.
ಹತ್ತು ವರ್ಷ ಕೆಲಸ ಮಾಡಿದ್ದೀನಿ.
ಓ ಹ್ಮ್ ಹ್ಮ್ ಇಲ್ಲಿ ಹುಬ್ಳಿನಲ್ಲೇನಾ?
ರಿಟೈರ್ಡ್ ಆದಮೇಲೆ ಆಲ್ಮೋಸ್ಟ್ ಎಪ್ಪತ್ತೆರಡನೇ ವಯಸ್ಸಿನ.
ಹುಬ್ಳಿನಲ್ಲೇ?
ಹುಬ್ಳಿನಲ್ಲೇನೆ.
ಹಾಂ, K L E society.
K L society, Kadasiddeshwara college.
ಹ್ಮ್ ಹ್ಮ್ journalism.
Journalism, ಪತ್ರಿಕೋದ್ಯಮ ವಿಭಾಗ.
ಹಾಂ, ಯಾವುದು ಸ್ಟಾರ್ಟ್ ಮಾಡಿದ್ರು? ಎಮ್ ಎನೋ ಬಿ ಎನೋ?
B A.
B A.
B A ಅಷ್ಟೇ.
B A journalism.
ಮೂರು ವರ್ಷ- ಮೂರು ವರ್ಷಗಳ ಬಿ ಎ ಒಂದು ವಿಷಯ, ಅದು ಆಪ್ಷನಲ್.
ಹ್ಮ್ ಹ್ಮ್ ಹ್ಮ್
ಕಲಿಸಿದೆ. ಅದು ಏನಾಯಿತು ಅಂತ ಕೇಳಿದ್ರೆ, ಅಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ದಿನ ದಿನ ಹೆಚ್ಚಾಗ್ಬಿಡ್ತು.
ಹ್ಮ್
ಮೂರು ಕ್ಲಾಸ್ ಸೇರಿ ಅಲ್ಲಿ ನೂರು ವಿದ್ಯಾರ್ಥಿಗಳು ಪತ್ರಿಕೋದ್ಯಮ ಕಲಿತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ನೂರು ವಿದ್ಯಾರ್ಥಿಗಳಲ್ಲಿ ಇಪ್ಪತ್ತರಷ್ಟು ವಿದ್ಯಾರ್ಥಿಗಳು ಪತ್ರಿಕಾಕರ್ತರಾಗಿದ್ದಾರೆ.
ಹ್ಮ್ ಹ್ಮ್
ಇದೊಂದು ನನ್ನ ಸಾರ್ಥಕತೆ ಇದು. ಅಂದ್ರೆ ಉಪನ್ಯಾಸಕ ವೃತ್ತಿ ನನಗೆ ಹೇಗೆ ಸಹಾಯ ಮಾಡೋದು.
ಹ್ಮ್.
ಆಮೇಲೆ ಎರಡನೇದಾಗಿ ನನಗೆ ಸಮಯ ಕಳೆಯೋದಕ್ಕೊಂದು ಅವಕಾಶ ಆಯಿತು.
ಹ್ಮ್ ಹ್ಮ್
ಅಲ್ಲಿ ವೇತನ ಜಾಸ್ತಿ ಇರ್ತಿರ್ಲಿಲ್ಲ, ಆದರೆ ನನಗೆ ನನ್ನ ಬೌದ್ಧಿಕ ಆ, ಇದು ಹೆಚ್ಚಾಯಿತು.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಆಮೇಲೆ ನನಗೆ ನನ್ನ ಜ್ಞಾನವನ್ನು ಇನ್ನೊಬ್ಬರಿಗೆ ಹಂಚ್ಕೊಳ್ಳುವಂಥ ಅವಕಾಶ ಸಿಕ್ತು.
ಹ್ಮ್ ಹ್ಮ್
ಹತ್ತು ವರ್ಷ ಮಾಡಿದೆ. ಅದನ್ನು ನೋಡಿ ಅಲ್ಲಿ ಮಹಿಳಾ ಕಾಲೇಜ್ ಇದೆ, ಅವರು ನನಗೆ ಕರೆದ್ರು ಗೆಸ್ಟ್ ಆಗಿತ್ತು.
ಹ್ಮ್
ಅಲ್ಲಿ ಏಳು ವರ್ಷ ಮಾಡಿದೆ, ಅದು ಸೈಮಲ್ಟೇನಿಯಸ್ಲಿ.
ಹ್ಮ್ ಹ್ಮ್
ಮಹಿಳಾ ಕಾಲೇಜ್ನ ಏಳು ವರ್ಷ ಮಾಡಿದೆ. ಒಟ್ಟು ಮೂರು ಕಾಲೇಜಿನ ನಾನು ಪತ್ರಿಕೋದ್ಯಮ ಕಲಿಸಿದ್ದೀನಿ.
ಹ್ಮ್
ಸೊ ನನ್ನ ಹಿ- ನನ್ನ ವಿದ್ಯಾರ್ಥಿಗಳಿಗೆ ಮೂ ಒಂದು ಸಾವಿರ ಮೇಲಿದ್ದಾರೆ. ಪತ್ರಿಕೋದ್ಯಮ ಕಲಿತಂಥ ವಿದ್ಯಾರ್ಥಿಗಳು ಒಂದು ಸಾವಿರ ಜನ ಇದ್ದಾರೆ.
ಸಾವಿರ ಜನ ಇದ್ದಾರೆ. ಹ್ಮ್ ಹ್ಮ್ ಹ್ಮ್
ಅಂದ್ರೆ ಪತ್ರಿಕಾ ಇದನ್ನು ನನ್ನ ಅನುಭವಗಳನ್ನ ನಾನು ಹೇಗೆ ಬಳಸ್ಕೊಂಡು ಹೇಳೋದಕ್ಕೂ ನಿಮ್ಗೆ ಉದಾಹರಣೆ ಕೊಡ್ತಾ ಇದ್ದೀನಿ.
ಹ್ಮ್.
ಈಗಿನ ಕಾಲದಲ್ಲಿ ಪತ್ರಿಕಾಕರ್ತನಾಗಬೇಕಾದ್ರೆ ಅಥವಾ ಲೆಕ್ಚರರ್ ಆಗಬೇಕಾದ್ರೆ ಮಾಸ್ ಕಮ್ಯುನಿಕೇಶನ್ದೊಳಗೆ ಸ್ನಾತಕೋತ್ತರ ಪದವಿ ಬೇಕೇ ಬೇಕು, ಕಂಪಲ್ಸರಿ.
ಹ್ಮ್. ಹ್ಮ್.
ಬಟ್ ನನ್ನ ಮಟ್ಟಿಗೆ ಅದು ಅಡ್ಡಿ ಆಗಲೇ ಇಲ್ಲ.
ಹ್ಮ್
ನಾನು ಸ್ನಾತಕೋತ್ತರ ಪದವಿ ಮಾಡಿದ್ದು ಇಂಗ್ಲೀಷ್ನೊಳಗೆ ಮತ್ತು ಪೊಲಿಟಿಕಲ್ ಸೈನ್ಸ್ನೊಳಗೆ.
ಹ್ಮ್. ಹ್ಮ್ ಹ್ಮ್
ಎರಡು ಸ್ನಾತಕೋತ್ತರ ಪದವಿ ಇದೆ. ಆದರೆ ನಾನು ಕಲಿಸಿರೋದು ಪತ್ರಿಕೋದ್ಯಮ ಇದು.
ಅಲ್ಲ, ನಿಮ್ಮ ಎಕ್ಸ್ಪೀರಿಯನ್ಸ್ ಅದರಲ್ಲಿ ಇತ್ತಲ್ಲ.
ಅನುಭವ.
ಹ್ಮ್, ಅನುಭವ.
ಅನುಭವಗಳಿಂದ ನನ್ನ ಅನುಭವದಿಂದಲೇ ನಾನು ಮಾಡ್ತಾ ಇದ್ದೆ.
ಹಾ.
ನಾನು ಹೆಚ್ಚಿಗೆ ಸಿದ್ಧತೆಗಳು ಮಾಡ್ತಿರ್ಲಿಲ್ಲ ಅಲ್ಲಿ ಹೋಗ್ಬೇಕಾದ್ರೆ ಕ್ಲಾಸ್.
ಹ್ಮ್ ಹ್ಮ್
ಅದು ಸಿಲೆಬಸ್ ನೋಡಿಬಿಟ್ಟು ನಾನು ನನ್ನ ಇದನ್ನೇ ಹೇಳ್ತಾ ಇದ್ದೆ.
ಹ್ಮ್ ಹ್ಮ್ ಅದು ಪರಿಣಾಮಕಾರಿಯಾಗಿ ತಲುಪ್ತಿತ್ತು.
ವಿದ್ಯಾರ್ಥಿಗಳಿಗೆ ನಾನು ಪರಿಣಾಮಕಾರಿಯಾಗಿ ಹೇಳ್ತಾ ಇದ್ದೆ. ಅವ್ರಿಗೆ ಸ್ಟಡಿ ಮಟೀರಿಯಲ್ ಕೊಡ್ತಾ ಇದ್ದೆ.
ಹ್ಮ್
ಕಲಿಸುವಾಗ ನಾನು ನನ್ನ ಅನುಭವಗಳನ್ನು ಮಾತ್ರ ಹೇಳ್ತಾ ಇದ್ದೆ ಅವರಿಗೆ.
ಹ್ಮ್
ಪರೀಕ್ಷೆಗಾಗಿ ಸ್ಟಡಿ ಮೆಟೀರಿಯಲ್ ಕೊಡ್ತಾ ಇದ್ದೆ.
ಹ್ಮ್.
ಹೀಗಾಗಿ ಒಳ್ಳೆ ಸಕ್ಸಸ್ಫುಲ್ ಆಗ್ಬಿಟ್ಟಿದೆ ಅದರಲ್ಲಿ.
ನೀವು ಎಷ್ಟು ಪುಸ್ತಕ ಬರೆದಿದ್ರಿ?
ನಾನು ಹತ್ತು ಹತ್ತು ಪುಸ್ತಕ, ಇದು ಹನ್ನೊಂದನೇ ಪುಸ್ತಕ ಇದೆ, ಹನ್ನೊಂದನೇ ಪುಸ್ತಕ ಇದೆ.
ಹೌದು. ಇನ್ನೊಂದು ವಿಶೇಷ ಅಂದರೆ, ನೀವೆಲ್ಲ ನಿಮ್ಮ ತಂದೆ ಕೂಡ ಆತ್ಮಚರಿತ್ರೆ ಬರೆದ್ರು, ನೀವೆಲ್ಲ ಸಹೋದರರು ಆತ್ಮಚರಿತ್ರೆ ಬರೆದಿದ್ದೀರಿ.
ಹೌದು.
ಬಹುಶಃ ಅದು ವಿಶ್ವದಲ್ಲೇ ಒಂದು ಕುಟುಂಬದಲ್ಲಿ ಆಗಿರೋಂಥದ್ದು ಅದು ಒಂದೇ ವಿಚಾರ ಅಂತ ನನಗನ್ನಿಸ್ತದೆ.
ನಿಜ ನಿಜ.
ಅದು ಅದ್ರ ಬಗ್ಗೆ ನಿ- ನಿಮ್ಮ ಅಭಿಪ್ರಾಯಗಳನ್ನು ಹೇಳಿ.
ನಮ್ಮ ಕುಟುಂಬದಲ್ಲಿ ಒಬ್ಬೊಬ್ಬರದ್ದು ಒಂದೊಂದು ಅನುಭವ.
ಹ್ಮ್
ಮೋಹನ್ ಹಬ್ಬುವುದು ಒಂದು ಅನುಭವ.
ಹ್ಮ್
ಅವರು ಲೆಕ್ಚರರ್ ಆಗಿ ಅಂಕೋಲದಲ್ಲಿ, ಕಾರವಾರದಲ್ಲಿ ಅಷ್ಟೇ ಕೆಲಸ ಮಾಡೋದು, ಆ ಏರಿಯಾದಷ್ಟೇ, ಅದಕ್ಕೂ ಅದಕ್ಕೂ ಹೊರಗೆ ಹೋಗಲಿಲ್ಲ ಅವರು.
ಹ್ಮ್
ಅಷ್ಟೇ ಇದ್ರು. ಆದರೆ ಅವರಿಗೆ ಜ್ಞಾನ ಜಾಸ್ತಿ, ತುಂಬ ಓದುಗ.
ಹ್ಮ್ ಅವ್ರು ದೊಡ್ಡವರು, ನೀವು ದೊಡ್ಡವರು?
ಇಲ್ಲ, ಅವರೇ ದೊಡ್ಡ.
ಹಾಂ ಹಾಂ
ಎಲ್ಲಕ್ಕಿಂತ ಈಗ ಈ ಸದ್ಯದಲ್ಲಿ ಎಲ್ಲಕ್ಕಿಂತ ಹಿರಿಯರವರೇ ಮೋಹನ್ ಹಬ್ಬು.
ಹ್ಮ್
ಅವರು ರಿಟೈರ್ಡ್ ಆದಮೇಲೆ ಹೆಚ್ಚಿಗೆ ಬರಹಗಾರರಾದರು.
ಹ್ಮ್.
ಅಲ್ಲೂ ಕೂಡ ಜೀವನದಲ್ಲಿ ಬಹಳ ಕಷ್ಟ ನಷ್ಟಗಳನ್ನು ಅನುಭವಿಸಿದರು.
ಹ್ಮ್.
ಇದಕ್ಕೆ ಕಾರಣ ಏನು ಕೇಳಿದ್ರೆ ನಮ್ಮ ಬಾಲ್ಯ.
ಹ್ಮ್ ಹ್ಮ್.
ಬಾಲ್ಯ ಸುಖರೂಪವಾಗಿ ಇರಲೇ ಇಲ್ಲ, ಅವರು ಚಾಲೆಂಜೇ ನಮ್ಮದು.
ಹ್ಮ್.
ಬಾಲ್ಯದಲ್ಲಿ ಬಾಲ್ಯದಲ್ಲಿ ನಮ್ಮ ಅಪ್ಪ ಸತ್ಬಿಟ್ಟ, ನಾವು ಬೀದಿಗೆ ಬಿದ್ದುಬಿಟ್ವಿ.
ಹ್ಮ್. ಹ್ಮ್.
ಬೀದಿಗೆ ಬಿದ್ದರೆ ನಾನು ನಾನು ರಸ್ತೆ ಮೇಲೆ ಓಡಾಡ್ತಾ ಇದ್ದೆ, ನನಗೆ ಊಟ ಹಾಕೋರು ಯಾರು ಅಂತ ಜೊತೆ ಇತ್ತು
ಹ್ಮ್.
ಅಂತ ಚಾಲೆಂಜ್. ಒಬ್ರು ಮನೆ ಹೋಗಿ ಬಾಗಿಲು ತಟ್ಟಿ ಪಾಪ ಊಟ ಹಾಕಿದ್ರು, ನನಗೆ ಆಶ್ರಯ ಕೊಟ್ಟರು.
ಹ್ಮ್. ಹ್ಮ್. ಹ್ಮ್.
ಇವತ್ತು ಆ ಒಂದು ಆಶ್ರಯವೇ ನಾನು ಇವತ್ತಿಗೆ ಈ ಥರ ಸ್ಥಾನಕ್ಕೆ ಕಾರಣ.
ಹ್ಮ್.
ಪತ್ರಿಕಾಕರ್ತ ಆದಮೇಲೆ ನನ್ನ ಹೆಸರು ದೊರೆತಿರುವಂಥ ಲಾಭ ಅಂತಂದರೆ ಇಡೀ ರಾಜ್ಯದಲ್ಲಿ ನನ್ನ ಹೆಸರು ಖ್ಯಾತಿಯಾಯಿತು.
ಹ್ಮ್. ಹ್ಮ್.
ಇದಕ್ಕೆ ನಾನು ಪ್ರಜಾವಾಣಿ ಮತ್ತು ಡೆಕ್ಕನ್ ಹೆರಾಲ್ಡ್, ಸುಧಾ ಮತ್ತು ಉದಯವಾಣಿ, ಇದಕ್ಕೆ ನಾನು ಕೃತಜ್ಞನಾಗಿದ್ದೇನೆ.
ಹ್ಮ್. ಹ್ಮ್. ಹ್ಮ್.
ಇವಿಷ್ಟು ನನಗಿರೋದ್ರಿಂದ ನನಗೆ ಒಳ್ಳೆ ಹೆಸರು ಬಂತು.
ಹ್ಮ್. ಹ್ಮ್.
ಇಡೀ ರಾಜ್ಯದಲ್ಲಿ ನನ್ನನ್ನು ಒಬ್ಬ ಪತ್ರಕರ್ತ ಅಂತ ಗುರುತಿಸುವಾಗ.
ಹ್ಮ್.
ಬಟ್ ಯಾರೂ ನನ್ನ ಮೇಲೆ ಬೆರಳು ಮಾಡುವಂಥ ಯಾವ ಸಂದರ್ಭಗಳು ಬರಲಿಲ್ಲ
ಹ್ಮ್.
ಇವತ್ತುವರೆಗೂ. ಅಂದರೆ ಅಷ್ಟು ಪವಿತ್ರವಾದಂಥ ಕೆಲಸ ನಾವು ಆರಿಸ್ಕೊಂಡಿದ್ದೀವಿ.